ಶ್ರೀ ರಾಮಕೃಷ್ಣ ವಚನವೇದ ಶ್ರೀ ದುರ್ಗಾ ಪೂಜೆಯ ಮಹೋತ್ಸವ ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮಹಾನವಮಿ ಸೋಮವಾರ. ಇಂದು ನವಮಿ ಪೂಜೆ. ಈಗ ತಾನೇ ಬೆಳಗಾಗುತ್ತಿದೆ. ಕಾಳಿ ದೇವಾಲಯದಲ್ಲಿ ಮುಂಜಾನೆ ಮಂಗಳಾರತಿ ಮುಗಿದಿದೆ. ವಾದ್ಯಶಾಲೆಯಿಂದ ಉದಯರಾಗದ ಆಲಾಪನೆ ಕೇಳಿಬರುತ್ತಿದೆ. ಮಾಲಿಗಳು ಪೂಜಾರಿಗಳು ಕೈಯಲ್ಲಿ ಹೂಬುಟ್ಟಿಗಳನ್ನು ಹಿಡಿದು ಹೂವು ಕೊಯ್ಯಲು ಬರುತ್ತಿದ್ದಾರೆ. ಭಗವತಿಯ ಪೂಜೆಗೆ ಸನ್ನಾಹ ನಡೆಯುತ್ತಿದೆ. ಪರಮಹಂಸರು ಇನ್ನೂ ಕತ್ತಲಿರುವಾಗಲೇ ಹೊತ್ತಿಗೆ ಬಹಳ ಮುಂಚೆ ಎದ್ದಿದ್ದಾರೆ. ಭವನಾಥ, ರಾಮಬಾಬು, ನಿರಂಜನ, ಮಾಸ್ಟರ್ ನಿನ್ನೆ ರಾತ್ರಿಯಿಂದ ಇಲ್ಲಿಯೇ ಇದ್ದಾರೆ. ಪರಮಹಂಸರ ಕೊಠಡಿಯ ಜಗಲಿಯ ಮೇಲೆ ಮಲಗಿದ್ದಾರೆ. ಅವರು ಬೆಳಗ್ಗೆ ಕಣ್ಣೊರೆಸಿ ನೋಡುತ್ತಾರೆ. ಪರಮಹಂಸರು ಪ್ರೇಮೋನ್ಮತ್ತರಾಗಿ ನರ್ತಿಸುತ್ತಿದ್ದಾರೆ. ಅವರು ಹೇಳುತ್ತಿದ್ದರು, ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ ಎಂದು. ನೋಡಿದರೆ ಒಬ್ಬ ತೀರ ಬಾಲಕನೇ, ಮೈಮೇಲೆ ಬಟ್ಟೆ ಇಲ್ಲ. ಭಗವತಿಯ ಹೆಸರನ್ನು ಜಪಿಸುತ್ತಾ ಕೊಠಡಿಯೊಳಗೆ ನರ್ತಿಸುತ್ತಾ ಸುತ್ತಾಡುತ್ತಿದ್ದಾರೆ. ಸ್ವಲ್ಪ ಹೊತ್ತಾದ ನಂತರ ಮತ್ತೆ ಹೇಳುತ್ತಿದ್ದಾರೆ, ಸಹಜಾನಂದ ಸಹಜಾನಂದ ಎಂದು. ಕೊನೆಗೆ ಗೋವಿಂದನ ಹೆಸರನ್ನು ಪುನರಾವೃತ್ತಿ ಮಾಡುತ್ತಿದ್ದಾರೆ, ಹೇ ಗೋವಿಂದ ಮಮ ಪ್ರಾಣ ಮಮ ಜೀವನ ಎಂದು. ಭಕ್ತರು ಹಾಸಿಗೆಯ ಮೇಲೆ ಎದ್ದು ಕುಳಿತಿದ್ದಾರೆ. ಪರಮಹಂಸರ ಭಾವವನ್ನು ಎವೆ ಇಕ್ಕದೆ ನೋಡುತ್ತಿದ್ದಾರೆ. ಹಾಜರ ಕೂಡ ಕಾಳಿ ದೇವಾಲಯದಲ್ಲಿಯೇ ಇದ್ದಾನೆ. ಪರಮಹಂಸರ ಕೊಠಡಿಯ ನೈಋತ್ಯ ದಿಕ್ಕಿನ ವರಾಂಡವೇ ಆತನ ವಾಸಸ್ಥಾನ. ಲಾಟು ಕೂಡ ಇಲ್ಲೇ ಇದ್ದಾನೆ. ಪರಮಹಂಸರ ಸೇವೆ ಮಾಡಿಕೊಂಡಿದ್ದಾನೆ. ರಾಖಾಲ ಈಗ ಬೃಂದಾವನದಲ್ಲಿ ಇದ್ದಾನೆ. ನರೇಂದ್ರ ಆಗಾಗ ಬಂದು ಪರಮಹಂಸರ ದರ್ಶನ ಮಾಡಿ ಹೋಗುತ್ತಿದ್ದಾನೆ. ಇಂದು ಆತ ಬರುತ್ತಾನೆ. ಭಕ್ತರೆಲ್ಲ ಎದ್ದು ಮುಖ ತೊಳೆದುಕೊಂಡಿದ್ದಾರೆ. ಪರಮಹಂಸರು ತಮ್ಮ ಕೊಠಡಿಯ ಉತ್ತರದ ಜಗಲಿಯಲ್ಲಿ ಮಂದಲಿಗೆಯ ಮೇಲೆ ಕುಳಿತಿದ್ದಾರೆ. ಭವನಾಥ ಮತ್ತು ಮಾಸ್ಟರ್ ಅವರ ಹತ್ತಿರ ಕುಳಿತಿದ್ದಾರೆ. ಉಳಿದ ಭಕ್ತರು ಕ್ರಮಕ್ರಮೇಣ ಬಂದು ಅಲ್ಲಿ ಕುಳಿತುಕೊಳ್ಳುತ್ತಿದ್ದಾರೆ. ಪರಮಹಂಸರು ಭವನಾಥನಿಗೆ, ನಿನಗೆ ಇದು ಗೊತ್ತೇ? ಯಾರು ಜೀವಕೋಟಿಗಳೋ ಅವರಿಗೆ ಭಗವಂತನಲ್ಲಿ ವಿಶ್ವಾಸ ಸ್ವತಃಸಿದ್ಧವಾದುದು. ಪ್ರಹ್ಲಾದ ಕ ಬರೆಯಲು ಹೋಗಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ. ಅದು ಆತನಿಗೆ ಕೃಷ್ಣನ ನೆನಪು ತಂದಿತು.
ಜೀವಿಗಳಿಗೆ ಸಂಶಯಾತ್ಮಕ ಬುದ್ಧಿ, ಅವರೇನೋ ಹೇಳುವರು ಎಂದು. ಆದರೆ ಹಾಜರಾನ ತಲೆಗೆ ಬ್ರಹ್ಮಕ್ಕೂ ಶಕ್ತಿಗೂ, ಶಕ್ತಿಗೂ ಶಕ್ತಿಮಾನನಿಗೂ ಅಭೇದ ಎಂಬುದನ್ನು ಯಾವ ವಿಧದಿಂದಲೂ ತುಂಬಲು ಸಾಧ್ಯವಿಲ್ಲ. ನಿಷ್ಕ್ರಿಯನಾದವನಿಗೆ ಬ್ರಹ್ಮ ಎಂದು ಕರೆಯುತ್ತೇವೆ. ಸೃಷ್ಟಿ ಸ್ಥಿತಿ ಪ್ರಳಯಗಳನ್ನು ಮಾಡುವಾಗ ಶಕ್ತಿ ಎಂದು ಕರೆಯುತ್ತೇವೆ. ಆದರೆ ವಸ್ತು ಮಾತ್ರ ಒಂದೇ, ಅಭೇದ ಸ್ವರೂಪ. ಅಗ್ನಿ ಎಂದೊಡನೆ ಅದರ ಸುಡುವ ಶಕ್ತಿಯೂ, ಸುಡುವ ಶಕ್ತಿ ಎಂದೊಡನೆ ಅಗ್ನಿಯೂ ತಾನಾಗಿ ಮನಸ್ಸಿಗೆ ಹೊಳೆಯುತ್ತದೆ. ಒಂದನ್ನು ಬಿಟ್ಟು ಇನ್ನೊಂದನ್ನು ಚಿಂತಿಸುವ ಹಾಗೆಯೇ ಇಲ್ಲ. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡಿದೆ, ಹೇ ತಾಯೇ, ಹಾಜರ ಇಲ್ಲಿನ ಮತಗಳನ್ನು ತಲೆಕೆಳಗು ಮಾಡುತ್ತಿದ್ದಾನೆ. ಸಾಧ್ಯವಾದರೆ ಆತನಿಗೆ ಒಳ್ಳೆಯ ಬುದ್ಧಿ ಕೊಡು, ಇಲ್ಲದಿದ್ದರೆ ಆತನನ್ನು ಇಲ್ಲಿಂದ ತೆಗೆ ಎಂದು. ಆಗ ಆ ದಿನವೇ ಇಲ್ಲಿಗೆ ಬಂದು, ಹಾಂ, ಒಪ್ಪುತ್ತೇನೆ, ಭಗವಂತ ವಿಭು ಎಲ್ಲೆಲ್ಲಿಯೂ ಇದ್ದಾನೆ ಎಂದು ಅವನು ಹೇಳಿದ. ಭವನಾಥ ನಗುತ್ತ, ಹಾಜರಾನ ಈ ಮಾತಿನಿಂದ ನೀವು ಇಷ್ಟೊಂದು ಕಷ್ಟ ಅನುಭವಿಸಿಬಿಟ್ಟಿರಾ? ಶ್ರೀರಾಮಕೃಷ್ಣರು, ನನ್ನ ಅವಸ್ಥೆ ಬದಲಾಯಿಸಿಬಿಟ್ಟಿದೆ. ಈಗ ಜನರೊಡನೆ ವಾದ ಮಾಡಿ ಗಂಟಲು ಕಿತ್ತುಕೊಳ್ಳಲಾರೆ. ಹಾಜರಾನೊಡನೆ ತರ್ಕ ಮಾಡೋ ಮನಸ್ಸು ಈಗ ನನಗಿಲ್ಲ. ಯದುಮಲ್ಲಿಕನ ತೋಟದಲ್ಲಿ ಹೃದಯ ಹೇಳಿದ, ಮಾವಯ್ಯ, ನನ್ನನ್ನು ಇಟ್ಟುಕೊಳ್ಳುವುದಕ್ಕೆ ನಿಮಗಿಚ್ಛೆ ಇಲ್ಲವೇ? ನಾನು ಹೇಳಿದೆ, ಇಲ್ಲ, ಈಗ ಆ ಮನಸ್ಸು ಇಲ್ಲ. ಈಗ ನಿನ್ನೊಡನೆ ಕೂಗಾಡಿ ಗಂಟಲು ಕಿತ್ತುಕೊಳ್ಳುವಂತೆ ಇಲ್ಲ. ಯಾವುದಕ್ಕೆ ಜ್ಞಾನ, ಯಾವುದಕ್ಕೆ ಅಜ್ಞಾನ ಎಂದು ಹೇಳುತ್ತಾರೆ? ಎಲ್ಲಿಯವರೆಗೆ ಭಗವಂತ ಬಹುದೂರದಲ್ಲಿರುವನು ಎಂಬ ಬೋಧೆ ಇರುವುದೋ ಅಲ್ಲಿಯವರೆಗೆ ಅಜ್ಞಾನಾವಸ್ಥೆ. ಯಾವಾಗ ಇಲ್ಲಿಯೇ ಇದ್ದಾನೆ ಎಂಬ ಬೋಧೆಯಾಗುವುದೋ ಆಗ ಜ್ಞಾನಾವಸ್ಥೆ. ಯಾವಾಗ ಸರಿಯಾಗಿ ಜ್ಞಾನೋದಯವಾಗುವುದೋ ಆಗ ಎಲ್ಲ ವಸ್ತುಗಳು ಚೈತನ್ಯಮಯವಾಗಿ ತೋರುತ್ತವೆ. ನಾನು ಊರಿನಲ್ಲಿದ್ದಾಗ ಆಗಾಗ ನನ್ನ ಅಣ್ಣನ ಮಗ ಶಿವನೊಡನೆ ಹರಟುತ್ತಿದ್ದೆ. ಶಿವು ಅತ್ಯಂತ ಚಿಕ್ಕ ಹುಡುಗ, ನಾಲ್ಕೋ ಐದೋ ವರ್ಷ ಇರಬೇಕು. ಒಂದು ದಿನ ಮುಗಿಲು ಗುಡುಗುತ್ತಿತ್ತು, ಆಕಾಶ ಮಿಂಚುತ್ತಿತ್ತು. ಆಗ ಶಿವು ಹೇಳಿದ, ಚಿಕ್ಕಪ್ಪ ನೋಡಲ್ಲಿ, ಯಾರೋ ಬೆಂಕಿ ಕಡ್ಡಿ ಗೀಚೋದ ಎಂದು. ಎಲ್ಲರೂ ನಗುತ್ತಾರೆ. ಒಂದು ದಿನ ನೋಡುತ್ತೇನೆ, ಒಬ್ಬನೇ ಹಸಿರು ಚಿಟ್ಟೆ ಹಿಡಿಯಲು ಹೋಗುತ್ತಿದ್ದಾನೆ. ಹತ್ತಿರದಲ್ಲಿದ್ದ ಮರದ ಎಲೆಗಳು ಅಲ್ಲಾಡಿದವು. ಆಗ ಅವನು ಎಲೆಗಳಿಗೆ ಹೇಳಿದ, ಚುಪ್ ಚುಪ್, ನಾನು ಚಿಟ್ಟೆ ಹಿಡಿಯುತ್ತಿದ್ದೇನೆ ಎಂದು.
ಇನ್ನೂ ಬಾಲಕ, ಅವನಿಗೆ ಎಲ್ಲ ಚೈತನ್ಯಮಯವಾಗಿ ಕಾಣುತ್ತಿದೆ. ಸರಳ ವಿಶ್ವಾಸ, ಹಸುಳೆಯ ವಿಶ್ವಾಸ ಇಲ್ಲದಿದ್ದರೆ ಭಗವಂತನನ್ನು ಪಡೆಯಲಾಗುವುದಿಲ್ಲ. ಓ, ನನಗೆ ಹಿಂದೆ ಏನೇನೋ ಅವಸ್ಥೆ ಬಂದಿದ್ದವು. ಒಂದು ದಿನ ಹುಲ್ಲುಗಾವಲಿನಲ್ಲಿ ಏನೋ ಒಂದು ನನ್ನನ್ನು ಕಡಿಯಿತು. ಸರ್ಪ ಕಡಿದು ಬಿಟ್ಟಿದ್ದರೆ ಎಂಬ ಭಯವಾಯಿತು. ದಿಕ್ಕು ತೋರಲಿಲ್ಲ. ಕೇಳಿದ್ದೆ, ಅದು ಮತ್ತೆ ಕಡಿದರೆ ವಿಷ ಹಿಂದಕ್ಕೆ ತೆಗೆದುಕೊಂಡು ಬಿಡುವುದೆಂದು. ಅಲ್ಲೇ ಕುಳಿತು ಅದು ನನ್ನನ್ನು ಮತ್ತೆ ಕಡಿಯಲಿ ಎಂದು ಬಿಲವನ್ನು ಹುಡುಕಲಾರಂಭಿಸಿದೆ. ನಾನು ಹಾಗೆ ಅದರ ಬಿಲ ಹುಡುಕುತ್ತಿರುವಾಗ ಒಬ್ಬ ಹೇಳಿದ, ಏನನ್ನು ಹುಡುಕುತ್ತಿರುವುದು ಎಂದು. ಸಮಾಚಾರವನ್ನೆಲ್ಲ ಕೇಳಿ ಆತ ಹೇಳಿದ, ಹಿಂದೆ ಯಾವ ಜಾಗದಲ್ಲಿ ಕಡಿದಿತ್ತೋ ಅದೇ ಜಾಗದಲ್ಲಿ ಮತ್ತೆ ಕಡಿಯಬೇಕು, ಆಗ ಅದು ತನ್ನ ವಿಷವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ ಎಂದು. ಬಹುಶಃ ಚೇಳು ಗೀಳು ಕಚ್ಚಿದ್ದಿರಬೇಕು. ಒಮ್ಮೆ ರಾಮಲಾಲ ಹೇಳಿದ್ದ, ಶರದೃತುವಿನ ಹಿಮ ಶರೀರಕ್ಕೆ ಒಳ್ಳೆಯದು ಎಂದು. ಯಾವುದೋ ಒಂದು ಶ್ಲೋಕ ಅದರ ಸಂಬಂಧವಾಗಿ ಇದೆಯಂತಲ್ಲ, ಅದನ್ನೇ ಎತ್ತಿ ಹೇಳಿದ್ದ. ಒಮ್ಮೆ ಕಲ್ಕತ್ತಾದಿಂದ ಗಾಡಿಯಲ್ಲಿ ಕುಳಿತು ಬರುವಾಗ ಹಿಮ ಚೆನ್ನಾಗಿ ಬೀಳಲಿ ಎಂದು ತಲೆಯನ್ನು ಹೊರಕ್ಕೆ ಚಾಚಿ ಬಂದೆ. ಫಲ ಒಡನೆಯೇ ಅಸೌಖ್ಯ. ಎಲ್ಲರೂ ನಗುತ್ತಾರೆ. ಈಗ ಪರಮಹಂಸರು ತಮ್ಮ ಕೊಠಡಿಯಲ್ಲಿ ಬಂದು ಕುಳಿತುಕೊಂಡಿದ್ದಾರೆ. ಅವರ ಪಾದಗಳೆರಡೂ ಸ್ವಲ್ಪ ಊದಿದ ಹಾಗೆ ಇವೆ. ಅವರು ಭಕ್ತರಿಗೆ, ನನ್ನ ಕಾಲನ್ನು ಸ್ವಲ್ಪ ಬೆರಳಿನಿಂದ ಒತ್ತಿ ನೋಡಿ, ಕುಳಿಯಾಗುವುದೇ ಎಂದರು. ಒತ್ತಿದಾಗ ಚಿಕ್ಕ ಚಿಕ್ಕ ಕುಳಿ ಬಿದ್ದವು. ಎಲ್ಲರೂ ಸೇರಿಕೊಂಡು ಹೇಳಲಾರಂಭಿಸಿದರು, ಓ, ಅದು ಏನೂ ಇಲ್ಲ ಎಂದು. ಪರಮಹಂಸರು ವಿಜಯನಿಗೆ, ನೀನು ಸಿಂಧಿಯ ಮಹೇಂದ್ರನನ್ನು ಕರೆದುಕೊಂಡು ಬಾ, ಇದು ಏನೂ ಇಲ್ಲ ಎಂದು ಅವನು ಹೇಳಿಬಿಟ್ಟರೆ ಆಗ ನನ್ನ ಮನಸ್ಸಿಗೆ ಶಾಂತಿ. ಭವನಾಥ ನಗುತ್ತ, ನಿಮಗೆ ಔಷಧದ ಮೇಲೆ ತುಂಬ ವಿಶ್ವಾಸ, ನಮಗೆ ಅಷ್ಟೊಂದು ಇಲ್ಲ. ಪರಮಹಂಸರು, ಔಷಧ ಆತನದೇ, ಆತನೇ ಒಂದು ರೂಪಿನಲ್ಲಿ ಚಿಕಿತ್ಸಕನಾಗಿದ್ದಾನೆ. ಗಂಗಾಪ್ರಸಾದ ಹೇಳಿದ, ನೀವು ರಾತ್ರಿಯ ವೇಳೆ ನೀರು ಕುಡಿಯಬೇಡಿ ಎಂದು. ನಾನು ಅದನ್ನು ವೇದವಾಕ್ಯವೆಂದೇ ಎಣಿಸಿದ್ದೇನೆ. ಆತ ಸಾಕ್ಷಾತ್ ಧನ್ವಂತರಿಯೇ ಎಂಬುದಾಗಿ ನನ್ನ ಭಾವನೆ. ಹಾಜರ ಕೊಠಡಿಗೆ ಬಂದು ಕುಳಿತುಕೊಂಡ. ಪರಮಹಂಸರು ಯಾವ ಯಾವುದೋ ವಿಷಯವಾಗಿ ಮಾತನಾಡುತ್ತಿದ್ದು ಹಾಜರಾನ ಕಡೆ ತಿರುಗಿ, ನೋಡು, ನಿನ್ನೆ ವಿಜಯ, ಕೇದಾರ ಇವರೇ ಮೊದಲಾಗಿ ಅನೇಕರು ರಾಮನ ಮನೆಯಲ್ಲಿ ಕುಳಿತಿದ್ದರು. ಅಲ್ಲಿ ಅಷ್ಟೊಂದು ಜನ ಕುಳಿತಿದ್ದರೂ ನರೇಂದ್ರನ ಕಡೆ ನನ್ನ ದೃಷ್ಟಿ ಬಿದ್ದೊಡನೆಯೇ ನನಗೇಕೆ ಅಷ್ಟೊಂದು ಉದ್ದೀಪನ ಆಯಿತು? ಕೇದಾರ ಕಾರಣಾನಂದದ ಆಲಯಕ್ಕೆ ಸೇರಿದವನಾಗಿರುವುದನ್ನು ನಾನು ನೋಡಿದ್ದೇನೆ. ನರೇಂದ್ರನಿಗೆ ಕಾಯುತ್ತಿದ್ದ ಹಾಗೆಯೇ ನರೇಂದ್ರ ಬಂದು ಬಿಟ್ಟ. ಪರಮಹಂಸರ ಆನಂದಕ್ಕೆ ಮೇರೆಯೇ ಇಲ್ಲವಾಯಿತು. ಪರಮಹಂಸರಿಗೆ ಪ್ರಣಾಮ ಮಾಡಿದ ನಂತರ ನರೇಂದ್ರ ಕೊಠಡಿಯಲ್ಲಿ ಕುಳಿತು ಭವನಾಥ ಮೊದಲಾದವರೊಡನೆ ಸ್ವಲ್ಪ ಹರಟುತ್ತಿದ್ದಾನೆ. ಆತನ ಹತ್ತಿರವೇ ಮಾಸ್ಟರ್ ಕುಳಿತಿದ್ದಾನೆ. ಕೊಠಡಿಯಲ್ಲಿ ಒಂದು ಉದ್ದವಾದ ಮಂದಲಿಗೆಯನ್ನು ಹಾಸಿದೆ. ನರೇಂದ್ರ ಮಾತುಕತೆಯಾಡುತ್ತಾ ಮಂದಲಿಗೆಯ ಮೇಲೆ ತನ್ನ ಹೊಟ್ಟೆ ಮೇಲೆ ಮಲಗಿಕೊಂಡಿದ್ದಾನೆ. ಪರಮಹಂಸರು ಇದ್ದಕ್ಕಿದ್ದ ಹಾಗೆ ಆತನ ಕಡೆ ದೃಷ್ಟಿ ಹಾಕಿ ಸಮಾಧಿಸ್ಥರಾಗಿದ್ದಾರೆ. ಆ ಅವಸ್ಥೆಯಲ್ಲಿಯೇ ಅವರು ಆತನ ಬೆನ್ನಿನ ಮೇಲೆ ಹೋಗಿ ಕುಳಿತಿದ್ದಾರೆ. ಭವನಾಥ ಹಾಡುತ್ತಿದ್ದಾನೆ. ನಿನ್ನ ನಿತ್ಯ ಆನಂದದಾಚೆಗೆ ತಳ್ಳದಿರು ನೀನೆನ್ನನು, ನಿನ್ನ ಪಾದವನಲ್ಲದೀತನು ಬೇರೆ ಏನನ್ನು ಕಾಣನು. ಮೃತ್ಯು ಬಂದೆನ್ನೆದುರು ಹುಬ್ಬನು ಗಂಟು ಹಾಕುತ್ತಲಿರುವನು, ಹೇಳು ತಾಯಿ ಏನು ಹೇಳಲಿ ಅವನು ಬಾಗಿಲೊಳಿರುವನು. ನಿನ್ನ ನಾಮವನೊಂದೇ ನಂಬುತ ನಾನು ಭವಸಾಗರದೊಳು, ನನ್ನ ದೋಣಿಯ ತೇಲಿ ಬಿಡುವಿ ಬಯಕೆ ಇದ್ದಿತು ಎದೆಯೊಳು. ತೀರವಿಲ್ಲದ ಪಾರ ಕತ್ತಲ ಮೊನೆ ಮೊರೆವ ಮುನ್ನೀರೊಳು, ತೀರವಿಲ್ಲದ ಪಾರ ಕತ್ತಲ ಮೊನೆ ಮೊರೆವ ಮುನ್ನೀರೊಳು, ಒಮ್ಮೆಗೇ ಕೈ ಬಿಡುವೆ ಎಂಬುದ ಕನಸಿನಲ್ಲೂ ಕಾಣೆನು. ನಿನ್ನ ತಾರಕ ನಾಮವನು ನೆನೆದಿಲ್ಲಿ ಮುಳು ಮುಳುಗೇಳುವೆ, ಹಗಲು ಇರುಳು ನಿನ್ನ ನೆನೆದರು ತೀರದಾಗಿದೆ ವೇದನೆ. ನಾನು ಈ ಸಲ ಮುಳುಗಿ ಸತ್ತರೆ ನಾಳೆ ನಿನ್ನಯ ಹೆಸರನು ಮತ್ತೆ ಯಾರೂ ಜಪಿಸರೆಂಬುದ ಮರೆಯದಿರು ಈಗಾದರೂ. ಪರಮಹಂಸರಿಗೆ ಬಾಹ್ಯ ಪ್ರಜ್ಞೆ ಬಂದಿದೆ. ಈಗ ಅವರು ಹಾಡುತ್ತಿದ್ದಾರೆ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ, ನಿನ್ನಯ ಕೃಪೆ ಇಲ್ಲದಿರಲು ನಾನು ಕಾಣೆ ತಾಯಿ. ನೀನೇ ಹಗಲು ನೀನೇ ಇರುಳು ನೀನೇ ಸಂಜೆ ರಾತ್ರಿ, ಕೋದಂಡ ಪಾಣಿಯೇ ಆದ ಶ್ರೀರಾಮರೂಪಿಣಿ, ಕೊಳಲ ಹಿಡಿದು ಗಾನಗೈವ ಗೋಪಾಲ ರೂಪಿಣಿ, ಶಿವನ ಮೆಟ್ಟಿ ಮೇಲೆ ನಿಂತ ರುದ್ರಭದ್ರ ಕಾಳಿನಿ, ದಶಾವತಾರಿಣಿ ದಶಮಹಾವಿದ್ಯೆ ನೀನೆ ಪರಮಶಕ್ತಿ ರೂಪಿಣಿ ಭವಸಾಗರ ತಾರಿಣಿ, ಬಿಲ್ವದಳದಿ ಪೂಜೆಗೈವ ಯಶೋಧಾ ತಾಯಿಗೆ ಬಾಲಗೋಪಾಲನನ್ನು ಕೊಟ್ಟ ಮಹಾತಾಯಿ, ಕಾಡಿನಲೋ ಬೀಡಿನಲೋ ಎಲ್ಲಾದರೂ ಇರಲಿನ ನೀನೆ ನನ್ನ ನೂಕಿ ಬಿಟ್ಟರೆಲ್ಲಿ ನನಗೆ ತಾವಿದೆ ನಿನ್ನ ಅಡಿಯಲಲ್ಲವೇ. ಹೋಗು ನಡೆ ಎಂದು ನೀನು ಗದರಿಕೊಂಡು ತಳ್ಳಿದರೂ ಕಾಲಂದಿಗೆಯಾಗಿ ನಿನ್ನ ಕಾಲಿಗಂಟಿಕೊಳ್ಳುವೆ. ಶಿವನ ಜೊತೆಗೆ ಕುಳಿತು ನೀನು ಸರಸವಾಡುವಾಗ ನಾನು ಜೈ ಶಿವ ಎನ್ನುವೆ. ಗರುಡನಾಗಿ ನೀನು ಮೇಲೆ ನೀಲಬಾನದೊಳಾಡುವಾಗ ಕಿರಿಯ ಮತ್ಸ್ಯವಾಗಿ ನಾನು ತೆರೆಯ ತುದಿಯೊಳಾಡುವೆ. ಆಗ ಉಸಿರುಗಟ್ಟಿ ನಾನು ಒದ್ದಾಡುತ್ತಲಿದ್ದರೂ ನನ್ನ ನೂಕಬೇಡ ತಾಯಿ ಓ ಕಾಲ ಕಾಮಿನಿ. ನಿನ್ನ ಪಾದ ಪದ್ಮನೂಕೆ ಭವಸಾಗರ ತಾರಿಣಿ. ನೀನೆ ಸ್ವರ್ಗ ನೀನೆ ಮರ್ತ್ಯ ನೀನೆಯೇ ಪಾತಾಳ. ದ್ವಾದಶ ಗೋಪಾಲ ಮತ್ತು ದ್ವಾದಶ ಗೋಪಾಲ ಮತ್ತೆ ಹರಿಹರ ಬ್ರಹ್ಮಾದಿಗಳಿಗೆ ನಿನ್ನ ಬಸಿರೆ ಮೂಲ. ಓ ಅನಂತೆ ಅನ್ನಪೂರ್ಣೆ ನಮೋ ಸರ್ವಮಂಗಳೆ. ಶೂಲಹಸ್ತ ಶೂಲಪಾಣಿ ತಾನೇ ರಕ್ಷೆ ನಿಲುವನಲ್ತೆ ನಿನ್ನ ನೆನೆವ ಭಕ್ತಗೆ. ಹಾಜರ ಪರಮಹಂಸರ ಕೊಠಡಿಯ ಈಶಾನ್ಯ ದಿಕ್ಕಿನಲ್ಲಿರುವ ಜಗಲಿಯ ಮೇಲೆ ಕುಳಿತಿದ್ದಾನೆ. ಕೈಯಲ್ಲಿ ಜಪಮಾಲೆ ಹಿಡಿದು ಹರಿನಾಮ ಜಪಿಸುತ್ತಿದ್ದಾನೆ, ಜಪ ಮಾಡುತ್ತಿದ್ದಾನೆ. ಪರಮಹಂಸರು ಆತನ ಮುಂದೆ ಹೋಗಿ ಕುಳಿತುಕೊಂಡಿದ್ದಾರೆ. ಅವರು ಆತನ ಜಪಮಾಲೆಯನ್ನು ತಮ್ಮ ಕೈಗೆ ಈಗ ತೆಗೆದುಕೊಂಡಿದ್ದಾರೆ. ಶ್ರೀರಾಮಕೃಷ್ಣರು ಹಾಜರಾನಿಗೆ, ನೋಡು, ನನ್ನ ಕೈಯಲ್ಲಿ ಜಪ ಸಾಧ್ಯವಿಲ್ಲ. ಇಲ್ಲ ಇಲ್ಲ, ಸಾಧ್ಯ, ಎಡಗೈಯಿಂದ ಸಾಧ್ಯ, ಆದರೆ ಅದರೊಂದಿಗೆ ನಾಮಜಪ ಸಾಧ್ಯವಿಲ್ಲ. ಹೀಗೆಂದು ಹೇಳಿ ಪರಮಹಂಸರು ಸ್ವಲ್ಪ ಜಪ ಮಾಡಲು ಪ್ರಯತ್ನ ಮಾಡಿದರು. ಆದರೆ ಜಪ ಆರಂಭಿಸಲು ಹೋಗಿ ಒಮ್ಮೆಗೆಯೇ ಸಮಾಧಿಸ್ಥರಾಗಿದ್ದಾರೆ. ಸ್ವಲ್ಪ ಹೊತ್ತು ಕಳೆದು ಹೋದರೂ ಇನ್ನೂ ಆ ಅವಸ್ಥೆಯಲ್ಲಿಯೇ ಕುಳಿತಿದ್ದಾರೆ. ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡೇ ಕುಳಿತಿದ್ದಾರೆ. ಭಕ್ತರೆಲ್ಲ ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದಾರೆ. ಹಾಜರ ಕೂಡ ತಾನು ಕುಳಿತಲ್ಲಿಯೇ ಕುಳಿತು ಸ್ತಂಭೀಭೂತನಾಗಿ ನೋಡುತ್ತಿದ್ದಾನೆ. ಈ ರೀತಿಯಾಗಿ ಬಹಳ ಹೊತ್ತು ಕಳೆದು ಹೋದ ನಂತರ ಅವರಿಗೆ ಸ್ವಲ್ಪ ಬಾಹ್ಯ ಪ್ರಜ್ಞೆ ಬರಲಾರಂಭಿಸಿದೆ. ಅವರು ಹಸಿವು ನನಗೆ ಎಂದು ಕೂಗಿಕೊಳ್ಳುತ್ತಿದ್ದಾರೆ. ಪ್ರಕೃತಿಸ್ಥರಾಗಲು ಅನೇಕ ವೇಳೆ ಅವರು ಹೀಗೆ ಕೂಗಿಕೊಳ್ಳುವುದುಂಟು. ಮಾಸ್ಟರ್ ಅವರಿಗೆ ಸ್ವಲ್ಪ ಫಲಾಹಾರ ತರಲು ಎದ್ದು ಹೋಗುತ್ತಿದ್ದಾನೆ. ಪರಮಹಂಸರು ಅವನನ್ನು ಕರೆದು, ಈಗ ಬೇಡಪ್ಪ, ಮೊದಲು ಕಾಳಿ ದೇವಾಲಯಕ್ಕೆ ಹೋಗಿ ಬರುತ್ತೇನೆ ಎಂದರು.
ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ನಮೋ ನಾರಾಯಣ ಭವದುಃಖಹಾರಿ.
ನಮೋ ನಾರಾಯಣ ಭವದುಃಖಹಾರಿ.